ಚಿಂದಿ ಆಯುತ್ತಿದ್ದ ಹುಡುಗನೊಬ್ಬ ಶಾಲೆ ಸೇರಿ ಮೊರಾರ್ಜಿ ಪರೀಕ್ಷೆ ಪಾಸಾಗಿ ಮೊರಾರ್ಜಿ ಶಾಲೆ ಪ್ರವೇಶ ಪಡೆದ ಸ್ಟೋರಿಯನ್ನು ನೀವು ಕೇಳಲೇಬೇಕು. ಹೌದು, ಕಳೆದೆರಡು ವರ್ಷಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಮೊರಾರ್ಜಿ ಪರೀಕ್ಷೆಯಲ್ಲಿನ ಯಶೋಗಾಥೆಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಬಿಡುಗಡೆ ಸಂದರ್ಭದಲ್ಲಿ ನಮ್ಮ ಶಾಲೆಯ ಕಳೆದೆರಡು ವರ್ಷಗಳ ಯಶೋಗಾಥೆಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದಾರೆ ಈ ವಿಡಿಯೋದಲ್ಲಿನ ಮಾಹಿತಿಯನ್ನು. ಇಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು 2022-23ನೇ ಸಾಲಿನ ಹಾಗೂ 2023-24ನೇ ಸಾಲಿನಲ್ಲಿ ಆಯ್ಕೆಯಾದಂತಹ, ಅಂದರೆ ಮೊರಾರ್ಜಿ ದೇಸಾಯಿ ವಿವಿಧ ವಸತಿ ಶಾಲೆಗಳಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿವರು. ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಇದೆಲ್ಲವೂ ಕೂಡ ಆಯ್ಕೆಯಾದಂಥ ವಿದ್ಯಾರ್ಥಿಗಳಾಗಿರುತ್ತಾರೆ. 2021ರ ಜೂನ್ 1ನೇ ತಾರೀಕು ಅನಿಸುತ್ತೆ, ಇನ್ನು ಕರೋನಾ ಕಾಲಾವಧಿ. ಆ ಸಂದರ್ಭದಲ್ಲಿ ನಮ್ಮ ಶಾಲೆಯ ಶಿಕ್ಷಕರಿಬ್ಬರು ಹಾಗೂ ಅವರೊಂದಿಗೆ ಮುಖ್ಯ ಗುರುಗಳು 1ನೇ ತರಗತಿ ದಾಖಲಾತಿಗಾಗಿ ಗ್ರಾಮದ ಏರಿಯಾಗಳಲ್ಲಿ ಹೋಗ್ತಿರಬೇಕಾದ್ರೆ ಅಲ್ಲಿ 9 ವರ್ಷದ ಹುಡುಗನೊಬ್ಬ ಅವರ ಕಣ್ಣಿಗೆ ಬೀಳ್ತಾನೆ. ಆಗ ಆ ಶಿಕ್ಷಕಿಯರು ಹಾಗೂ ಮುಖ್ಯೋಪಾಧ್ಯಾಯರು ಅವನನ್ನು ವಿಚಾರಿಸಲಾಗಿ ಆತ ಚಿಂದಿ ಆಯುತ್ತಿದ್ದಾನೆಂದು ಮತ್ತು ತಂದೆ ತಾಯಿಯರು ಯಾರೂ ಇಲ್ಲವೆಂದು ತಿಳಿಸುತ್ತಾನೆ. ಹಾಗೂ ಇದೀಗ ನನ್ನ ಸಂಬಂಧಿಕರು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆಂದು ತಿಳಿಸುತ್ತಾನೆ. ಯಾವುದೇ ದಾಖಲೆಗಳಿಲ್ಲದ ಆ ವಿದ್ಯಾರ್ಥಿಯನ್ನು ಅವರ ಸಂಬಂಧಿಕರಿಂದ ವಿವರ ತಿಳಿದುಕೊಂಡು ಅವರ ವಯಸ್ಸಿನ ಆಧಾರದ ಮೇಲೆ ವಿಶೇಷ ದಾಖಲಾತಿ ಆಂದೋಲನದಡಿ ನೇರವಾಗಿ 3ನೇ ತರಗತಿಗೆ ದಾಖಲಾತಿ ಮಾಡಿಕೊಳ್ತಾರೆ. ತದನಂತರ ಹಿರಿಯ ಶಿಕ್ಷಕರು ಆ ವಿದ್ಯಾರ್ಥಿಗೆ ಉತ್ತಮ ಶಿಕ್ಷಣವನ್ನೇ ನೀಡಿದರು. ಹೀಗೆ 3, 4ನೇ ತರಗತಿ ಕಲಿತು ಬಂದ ವಿದ್ಯಾರ್ಥಿಯು 5ನೇ ತರಗತಿಗೆ ನನ್ನ ಕ್ಲಾಸಿಗೆ ಬಂದ. ತದನಂತರ ನನ್ನ ಮನಸ್ಸಿನಲ್ಲಿರುವುದು ಒಂದೇ, ಹೇಗಾದರೂ ಸರಿ ಆ ವಿದ್ಯಾರ್ಥಿಯನ್ನು ಮೊರಾರ್ಜಿ ಪರೀಕ್ಷೆ ಪಾಸ್ ಮಾಡಲೇಬೇಕು ಅಂತ ಮೊದಲು ಆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಜಾತಿ ಆದಾಯ ಪ್ರಮಾಣ ಪತ್ರ ತೆಗೆಸಲು ಹಾಗೂ ಅವರ ಸಂಬಂಧಿಕರಿಗೆ ತಿಳಿಸಿ ಅಗತ್ಯ ಸಲಹೆ, ಸೂಚನೆ ಮತ್ತು ನಾನು ಕೂಡ ಸಹಕಾರವನ್ನು ನೀಡಿದೆನು. ಹೀಗೆ ನಮ್ಮ ಶಾಲೆಯಲ್ಲಿ ನೇರವಾಗಿ 3ನೇ ತರಗತಿಗೆ ದಾಖಲಾತಿಯಾದಂತಹ ವಿದ್ಯಾರ್ಥಿ 5ನೇ ತರಗತಿ ಮೊರಾರ್ಜಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಆಯ್ಕೆಯಾಗಿದ್ದೇ ಬಲು ರೋಚಕ. ಕಳೆದೆರಡು ವರ್ಷಗಳಲ್ಲಿ ನಮ್ಮ ಶಾಲೆಯಲ್ಲಿ ಮೊರಾರ್ಜಿ ಪರೀಕ್ಷೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿಸಲು ಬಹಳಷ್ಟು ಇಲ್ಲಿ ನಾನು ಮೊದಲೇ ಮೆಂಟಲಿ ಪ್ರಿಪೇರ್ ಆಗಿದ್ದೆ. ಹೀಗೆ 2022-23ರಲ್ಲಿ ಮೊದಲ ಬಾರಿಗೆ ನಾನು 20 ಅರ್ಜಿಗಳನ್ನು ಸಲ್ಲಿಸಲು ಸಿದ್ಧತೆಯನ್ನು ಪ್ರಾರಂಭಿಸಿದೆ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ದಾಖಲೆಗಳನ್ನು ರೆಡಿ ಮಾಡಿಸಬೇಕಾಗಿತ್ತು. ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ಮೀಸಲಾತಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ಗಳು ಹಾಗೂ ಇತ್ಯಾದಿ ಎಲ್ಲ ದಾಖಲೆಗಳನ್ನು ಮೊದಲೇ ಪ್ರಿಪೇರ್ ಮಾಡಿಸಬೇಕಾಗಿತ್ತು. ಕೆಲವು ಪೋಷಕರ ನಿರಾಸಕ್ತಿಯೂ ಇಲ್ಲಿತ್ತು. ಇದರ ನಡುವೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಹೆಚ್ಚಾಗಿ ಓದುತ್ತಿರುವ ವಿದ್ಯಾರ್ಥಿಗಳು ಅಲೆಮಾರಿ ಜನಾಂಗದವರು ಆಗಿದ್ದರು. ಹೀಗಾಗಿ ಆ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಅನಕ್ಷರಸ್ಥರಾಗಿದ್ದರಿಂದ ಅವರಿಗೆ ಈ ಮೊರಾರ್ಜಿ ಪರೀಕ್ಷೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲದೇ ಇರುವ ಕಾರಣಕ್ಕಾಗಿ ಮತ್ತು ದಾಖಲೆಗಳು ಕೂಡ ಸರಿಯಾಗಿರ್ತಿರಲಿಲ್ಲ. ಹಾಗಾಗಿ ಮೊದಲು ಆ ವಿದ್ಯಾರ್ಥಿಗಳ ಜಾತಿ ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಎಲ್ಲ ಮಾಹಿತಿಗಳನ್ನು ಮೊದಲೇ ಸಿದ್ಧತೆಯಲ್ಲಿ ಇಟ್ಕೊಳ್ಳಲು ಪೋಷಕರಿಗೂ ತಿಳಿಸಿದೆ. ಹಾಗೂ ಪ್ರತಿನಿತ್ಯ ಅವರೊಂದಿಗೆ ನಾವು ನೇರ ಸಂಪರ್ಕದಲ್ಲಿದ್ದು ಹೆಚ್ಚಿನ ದಾಖಲೆಗಳನ್ನು ಸಿದ್ಧತೆಯಲ್ಲಿಟ್ಟುಕೊಳ್ಳಲು ಅವರಿಗೆ ಸೂಚಿಸಿದೆವು.
ಇದೇ ಸಂದರ್ಭದಲ್ಲಿ ಕಡೆಗೂ 20 ವಿದ್ಯಾರ್ಥಿಗಳ ಅರ್ಜಿಯನ್ನು ಸಲ್ಲಿಸಿದೆವು. ಇದರಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರ ಸಹಕಾರ ಕೂಡ ಇತ್ತು. ಅದರಲ್ಲಿ 9 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು ಈಗ ಇತಿಹಾಸ. ಇಲ್ಲಿ ಮೊರಾರ್ಜಿ ಪರೀಕ್ಷೆ ಪಾಸಾಗಲು ತರಬೇತಿ ಬೇಕೇ ಬೇಕು. ಹಾಗಾಗಿ ನಾನು ಕಳೆದ 2 ವರ್ಷಗಳಲ್ಲಿ ಹಾಗೂ ಕಳೆದ 5 ವರ್ಷಗಳಲ್ಲಿನ ಪರೀಕ್ಷೆಗಳಲ್ಲಿ ಕೇಳಿದ ಪ್ರಶ್ನೆಗಳು ಹೇಗಿವೆ, ಸಿಲೆಬಸ್ ಹೇಗಿದೆ ಎಲ್ಲವನ್ನು ಸಂಪೂರ್ಣ ಇಲ್ಲಿ ಡೀಪಾಗಿ ಸ್ಟಡಿ ಮಾಡಿದೆ. ಹೀಗೆ ಮೊದಲ ಬಾರಿಗೆ ಮೊದಲು ಸಿಲೆಬಸ್ ಪೂರ್ಣಗೊಳಿಸಬೇಕಾಗಿತ್ತು. 4 ಮತ್ತು 5ನೇ ತರಗತಿ 90% ಪ್ರಶ್ನೆಗಳು ಮೊರಾರ್ಜಿ ಪರೀಕ್ಷೆಗಳಲ್ಲಿ, ಆದರ್ಶ ವಿದ್ಯಾಲಯಗಳಲ್ಲಿ ಪ್ರಶ್ನೆಗಳನ್ನು ಕೇಳುವುದರಿಂದಾಗಿ ಆ ಸಿಲೆಬಸ್ಸನ್ನು ಕನಿಷ್ಠ ಅಂದರೂ 3ರಿಂದ 4 ಸಲ ಸಂಪೂರ್ಣ ಇಲ್ಲಿ ಸಿಲೆಬಸ್ಸನ್ನು ಪೂರ್ಣಗೊಳಿಸಿದೆ. ತದನಂತರ ಇಲ್ಲಿ ವಿದ್ಯಾರ್ಥಿಗಳು ಸಿಲೆಬಸ್ ಓದಿದ್ದಾರೆ ಅಂದರೆ ಅದು ಇಂಪಾರ್ಟೆಂಟ್ ಆಗುವುದಿಲ್ಲ. ಏಕೆಂದರೆ ವರ್ಷ ಪೂರ್ತಿ ಎಲ್ಲ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡ್ತಾರೆ. ಆದರೆ ಪರೀಕ್ಷೆಯ ದಿನದ ಪ್ರೆಸೆಂಟೇಷನ್ ಇದೆಯಲ್ಲ, ಅದು ಬಹಳಷ್ಟು ಉಪಯುಕ್ತಕ್ಕೆ ಬರುತ್ತದೆ. ಹಾಗಾಗಿ ನಾನು ಕನಿಷ್ಠ 4ರಿಂದ 5 ಇಲ್ಲಿ ಮಾದರಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯನ್ನು ಶಾಲೆಯಲ್ಲಿ ತೆಗೆದುಕೊಂಡೆ. OMR ಪ್ರತಿಗಳನ್ನು ಇಟ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ಆ ವಿದ್ಯಾರ್ಥಿಗಳಿಗೆ ತೆಗೆದುಕೊಂಡೆವು. ಹೀಗೆ ವರ್ಷವಿಡೀ ಸತತ ಪ್ರಯತ್ನದ ನಂತರ ನಮ್ಮ ಶಾಲೆಯಲ್ಲಿ 9 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು ಒಂದು ಇತಿಹಾಸವಾಯಿತು. ಮುಂದೆ 2023-24ನೇ ವರ್ಷದಲ್ಲಿ 18 ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದರು. ಇದರಲ್ಲಿ 7 ವಿದ್ಯಾರ್ಥಿಗಳು ಆಯ್ಕೆಯಾದರು. ಹೀಗೆ ವರ್ಷವಿಡೀ ಇಲ್ಲಿ ನನ್ನ ವಿದ್ಯಾರ್ಥಿಗಳು ಸತತ ಪ್ರಯತ್ನವನ್ನು ಪಟ್ಟರು. ಅದರೊಂದಿಗೆ ಆ ವಿದ್ಯಾರ್ಥಿಗಳು ಕೂಡ ಉತ್ತಮ ನಮ್ಮ ಸಲಹೆಗಳನ್ನು ಸ್ವೀಕರಿಸಿದರು, ಮಾರ್ಗದರ್ಶನ ಪಡೆದುಕೊಂಡರು. ಹೀಗೆ ಯಶಸ್ವಿ ಕೂಡ ಆದರು. ಇಲ್ಲಿ ವರ್ಷವಿಡೀ ಎಲ್ಲರೂ ಓದುತ್ತಾರೆ, ಆದರೆ ಪರೀಕ್ಷಾ ದಿನದ ಪ್ರೆಸೆಂಟೇಷನ್ ಬಹಳ ಇಂಪಾರ್ಟೆಂಟ್ ಆಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳ ಸಿದ್ಧತೆಗೆ ಮತ್ತು ಅವರಲ್ಲಿ ಸ್ಪರ್ಧಾ ಮನೋಭಾವನೆ, ಸೃಜನಶೀಲತೆಯ ತಾರ್ಕಿಕತೆಯನ್ನು ಮೂಡಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ನಲ್ಲಿ ಆದಷ್ಟು ಓದಲು, ಬರೆಯಲು, ಸ್ಪಷ್ಟವಾಗಿ ಶುದ್ಧವಾಗಿ ಕನ್ನಡ ಮಾತನಾಡಲು, ಇಂಗ್ಲೀಷ್ ಮಾತನಾಡಲು ಸ್ವಲ್ಪ ಆದಷ್ಟು ಕಲಿಸಬೇಕಾಗಿತ್ತು. ಏಕೆಂದರೆ ಇಲ್ಲಿ 6ನೇ ತರಗತಿಯಿಂದ ಮೊರಾರ್ಜಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಅದು ಕಷ್ಟವಾಗಬಾರದು ಅನ್ನೋ ಉದ್ದೇಶಕ್ಕೆ ಮೊದಲೇ ಆ ವಿದ್ಯಾರ್ಥಿಗಳಿಗೆ ಸಿದ್ಧತೆಯನ್ನು ನಾವು ಮಾಡಿಕೊಂಡೆವು. ಹಾಗಾಗಿ ಒಟ್ಟಾರೆಯಾಗಿ ಹೇಳುವುದಾದರೆ ನಮ್ಮ ಶಾಲೆ ವಿದ್ಯಾರ್ಥಿಗಳು ಇಲ್ಲಿ ಹೆಚ್ಚಾಗಿ ಅಲೆಮಾರಿ ಜನಾಂಗದವರು ಕೂಡ ಇಲ್ಲಿರುವುದರಿಂದಾಗಿ ಆ ವಿದ್ಯಾರ್ಥಿಗಳನ್ನು ನಾವು ಟಾರ್ಗೆಟ್ ಮಾಡಿ ಆ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಶಿಕ್ಷಣ ಕಲಿಯಲು ಮತ್ತು ಅರ್ಧಕ್ಕೆ ಶಾಲೆ ಬಿಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ಮೊರಾರ್ಜಿ ಶಾಲೆಗಳನ್ನು ನಾವು ಹೆಚ್ಚಿನ ಆಯ್ಕೆಯನ್ನು ಮಾಡಿಕೊಂಡೆವು. ಹೀಗೆ 2022-23ರಲ್ಲಿ 9 ವಿದ್ಯಾರ್ಥಿಗಳು, 23-24ರಲ್ಲಿ 7 ವಿದ್ಯಾರ್ಥಿಗಳು ಇಲ್ಲಿ ಆಯ್ಕೆಯಾಗಿದ್ದು ಒಂದು ಇತಿಹಾಸ. ಅದೇ ರೀತಿಯಾಗಿ 2024-25ರಲ್ಲಿ ಈಗಾಗಲೇ ಫೆಬ್ರವರಿ ನಡೆದಂತಹ ಪರೀಕ್ಷೆಯಲ್ಲಿ, ಫೆಬ್ರವರಿ 15ರಂದು ನಡೆದಂಥ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ 14 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದಾರೆ. ನಾನು ಕೂಡ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಎಷ್ಟು ವಿದ್ಯಾರ್ಥಿಗಳು ಮೊದಲ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಆಯ್ಕೆ ಆಗ್ತಾರೆ ಅನ್ನುವಂತಹ ಒಂದು ಕುತೂಹಲ ನನ್ನಲ್ಲೂ ಇದೆ. ಒಟ್ಟಾರೆಯಾಗಿ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಇದು ಬೇರೆಯವರಿಗೂ ಕೂಡ ಇನ್ಸ್ಪಿರೇಷನ್ ಆಗ್ಬೋದು, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಅಥವಾ ಶಿಕ್ಷಕರಿಗೂ ಕೂಡ ಇದು ಇನ್ಸ್ಪಿರೇಷನ್ ಆಗಬಹುದು ಎನ್ನುವ ಕಾರಣಕ್ಕೆ ವಿಡಿಯೋವನ್ನು ಮಾಡಿರುತ್ತೇನೆ. ಹಾಗಾಗಿ ಇಲ್ಲಿ ಪ್ರಯತ್ನವಿದ್ದರೆ ಏನನ್ನಾದರೂ ಸಾಧಿಸ್ಬೋದು ಅನ್ನುವುದಕ್ಕೆ ನಮ್ಮ ಶಾಲೆ ವಿದ್ಯಾರ್ಥಿಗಳೇ ಇಲ್ಲಿ ಸಾಕ್ಷಿಯಾಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹಾಗೂ ಒಟ್ಟಾರೆಯಾಗಿ ಇಲ್ಲಿ 2-3 ವರ್ಷಗಳಲ್ಲಿ ಮೊರಾರ್ಜಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಸಿದ್ಧತೆಯು ಅದೇ ರೀತಿಯಾಗಿ ಇರಬೇಕಾಗುತ್ತದೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ಈ ವಿಡಿಯೋ ನೋಡಿದವರು ಹಾಗೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ವಿಡಿಯೋಗಳನ್ನು ನೋಡ್ತಿರುವಂಥವರು ಇಲ್ಲಿವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿಯಾಗಿ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.